ಕಲ್ಯಾಣ ಕರ್ನಾಟಕ ಭಾಗದ ಯಾದಗಿರಿ ಜಿಲ್ಲೆಯಲ್ಲಿ ಮನ್ರೇಗಾ ಯೋಜನೆ ಯಶಸ್ವಿಯಾಗಿ ರೂಪುಗೊಂಡಿದ್ದು, ಹಲವರಿಗೆ ಸಂಜೀವಿನಿಯಾಗಿ ಕಾರ್ಯಕ್ರಮ ರೂಪುಗೊಂಡಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ. ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಯಾದಗಿರಿ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದ್ದು, ಮನ್ರೇಗಾದ ಮೂಲಕ ಹಲವು ಜನರು ಸುಸ್ಥಿರ ಜೀವನವನ್ನು ರೂಪಿಸಿಕೊಂಡಿದ್ದಾರೆ. ಪರಂಗಿ, ಕಲ್ಲಂಗಡಿ ಸೇರಿದಂತೆ ಮನ್ರೇಗಾ ಯೋಜನೆಯಡಿ ಲಾಭ ಪಡೆದು ಹಲವು ಬೆಳೆಗಳನ್ನು ಬೆಳೆದಿದ್ದು ಸಂತೃಪ್ತ ಜೀವನ ನಡೆಸುತ್ತಿದ್ದಾರೆ. ಇಷ್ಟೇ ಅಲ್ಲದೆ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಉದ್ಯೋಗ ಸೃಜನೆಯಾಗಿದ್ದು, ಮಹಾನಗರಗಳಿಗೆ ಸ್ಥಳೀಯರು ಉದ್ಯೋಗಾವಕಾಶಕ್ಕಾಗಿ ಗುಳೆ ಹೋಗುವುದು ಸಹ ತಪ್ಪಿದೆ. ಬಡವರು, ಕೂಲಿ ಕಾರ್ಮಿಕರುಗಳಿಗೆ ಯೋಜನೆಯಡಿ ನೂರು ದಿನಗಳ ಉದ್ಯೋಗ ಖಾತರಿ ಒದಗಿಸಲಾಗಿದೆ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿಯೇ ದಿನಗೂಲಿ ಮುಖಾಂತರ ಕೆರೆ ಹೂಳೆತ್ತುವುದು, ಬದುಗಳನ್ನು ನಿರ್ಮಿಸುವುದು, ದನ ಕುರಿ ಕೊಟ್ಟಿಗೆಗಳ ನಿರ್ಮಾಣ ಸೇರಿದಂತೆ ಹಲವು ಸಾಮಾಜಿಕ ಕಲ್ಯಾಣ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ. ದೂರದರ್ಶನದೊಂದಿಗೆ ಫಲಾನುಭವಿ ಚೆನ್ನಾರೆಡ್ಡಿ, ಉದ್ಯೋಗ ಖಾತರಿ ಯೋಜನೆಯಿಂದ ಸ್ವಾವಲಂಬಿ ಜೀವನ ರೂಪಿಸಿಕೊಳ್ಳಲು ಅನುಕೂಲವಾಗಿದ್ದು, ಪರಂಗಿ ಹಣ್ಣು ಬೆಳೆದಿದ್ದೇನೆ, ಇದರಿಂದ ಆರ್ಥಿಕವಾಗಿ ಅನುಕೂಲವಾಗಿದೆ ಎಂದರು.
ಸೆಂಟ್ರಲ್ ಗೌರ್ಮೆಂಟ್ ಮಾಡಿದ್ದು ನಮ್ಗೆ ಒಳ್ಳೇದಾಗ್ಯದ ಸರ್. ಹ್ಞೂ ಮುನ್ನೂರ ಎಪ್ಪತ್ತು ರೂಪಾಯಿ ಕೂಲಿ ಸಿಗಕ್ಕೆ ರೀ. ನಮ್ಮ ಹೊಲಗಳು ನಾವು ಇದ್ರಲಾಸೆ ಉದ್ಯೋಗ ಖಾತ್ರಿಲಾಸೆ ನಾವು ಕೈಲೆ ಏನು ಹಾಕಿ ಎಲ್ಲ ಸ್ವಚ್ಛ ಇಟ್ಕೊಂಡು ಸರ್. ಪಪ್ಪಾಯಿ ಬೆಳೆದ್ವಿ ಸರ್, ಕಲ್ಲಂಗಡಿ ಬೆಳೆದ್ವಿ, ಹ್ಞೂ ಮತ್ತು ಭತ್ತನೂ ಬೆಳೆದ್ವಿ. ಹ್ಞೂ ಪಪ್ಪಾಯಿ ಕಲ್ಲಂಗಡಿ ಚಲೋ ಆದ್ರಿ ಸರ್ ಲಾಭ.
ಮತ್ತೋರ್ವ ಫಲಾನುಭವಿ ವೆಂಕಮ್ಮ, ತಮ್ಮ ಗ್ರಾಮದಲ್ಲಿಯೇ ಉದ್ಯೋಗ ದೊರೆತಿರುವುದರಿಂದ ಬೇರೆ ನಗರಗಳಿಗೆ ವಲಸೆ ಹೋಗುವುದು ತಪ್ಪಿದೆ, ಸ್ವಾವಲಂಬಿ ಜೀವನಕ್ಕೆ ಯೋಜನೆ ಸಹಕಾರಿಯಾಗಿದೆ ಎಂದು ಹೇಳಿದರು.
ಫಸ್ಟು ಉದ್ಯೋಗ ಖಾತ್ರಿ ರೀ, ಸಸಿಗಳು ನಡ್ಸಿದೀವಿ ರೀ, ಬೆಳೆ ಬೆಳೆಸೀವಿ, ಹಣ್ಣೂ ಬಂದವೆ ರೀ ಚಲೋ. ಈಗ ಬೆಳೆನೂ ಬಂದದ ರೀ ಚಲೋ. ಉದ್ಯೋಗ ಖಾತ್ರಿದು ರೀ ಬಂದದ ರೀ, ರೊಕ್ಕ ದುಡ್ಡು ರೀ ಅನುಕೂಲ ಆಗ್ಯದ ರೀ.
ಇನ್ನೋರ್ವ ಫಲಾನುಭವಿ ಲಕ್ಷ್ಮಿ, ಮನ್ರೇಗಾ ಯೋಜನೆಯಿಂದಾಗಿ ಮಹಿಳೆಯರಿಗೂ ಸಮಾನ ಕೂಲಿ ದೊರೆಯುತ್ತಿದೆ, ಇದರಿಂದ ಕುಟುಂಬ ನಿರ್ವಹಣೆ ಸುಲಭ ಸಾಧ್ಯವಾಗಿದೆ ಎಂದು ತಿಳಿಸಿದರು.
ಪ್ರತಿ ಕೆಲಸ ಸಹಾಯ ಆಗ್ಯದ. ವಾರೆಲ್ಲ ಪೇಮೆಂಟ್ ಕೊಡ್ತಾರೆ. ಆ ಏಳು ದಿವಸ ಹಾಜರ ಅವ್ರು ಬಂದು ಫೋಟೋ ತೆಕ್ಕೊಂಡು ಹಾಜರಾಗ್ತಾರೆ.
ಕುಸೆಗುಂಡು ಹಳ್ಳ ಅಷ್ಟು ಸಹಾಯ ಆಗ್ಯದ. ಬೆಂಗಳೂರು ಬೊಂಬೈ ಹೋಗೋ ಬದಲು ಇಲ್ಲಿ ಕೆಲಸ ಕೊಟ್ಟದ ಉದ್ಯೋಗಾರ್ಥಿ. ನಾವು ಎಲ್ಲಿಗೂ ಹೋಗಲ್ಲ, ನಮಗೆ ಚಂದಾಗಿ ನಡ್ದದ ರೀ ಇದು.
ಫಲಾನುಭವಿ ತಿಮ್ಮಯ್ಯ, ಮೊದಲು ಪ್ರತಿದಿನ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ದೊರೆಯುತ್ತಿತ್ತು. ಆದರೆ ಇದೀಗ ಮುನ್ನೂರ ಎಪ್ಪತ್ತು ರೂಪಾಯಿಗೆ ಕೂಲಿ ಏರಿಕೆಯಾಗಿರುವುದರಿಂದ ಹೆಚ್ಚಿನ ಅನುಕೂಲವಾಗಿದೆ ಎಂದರು.
ಉದ್ಯೋಗ ಖಾತ್ರಿಲಿಂದ ಕೇಂದ್ರ ಅದಿದು ಅನುದಾನದಿಂದ ನಮ್ಗೆ ಅನುಕೂಲ ಆಗ್ಯದ ರೀ. ಸಾಕೊಟ್ಟು ಬ್ಯಾಸಿಗೆ ದಿನದಾಗ ದನ ಕರಿಗಾಗಲಿ ನಮಗಾಗಲಿ, ಮತ್ತು ನಮಗೆ ಎಲ್ಲಿ ಇವಾಗ ಬ್ಯಾಸಿಗೆ ದಿನದಾಗ ಬೆಳೆ ಇರೋಲ್ಲ, ಏನಿರಲ್ಲ, ಅದರ್ಲಿಂದ ನಮಗೆ ಕೆಲಸ ಮಾಡಿ ಅದರ್ಲಿಂದ ರೊಕ್ಕನ ಬರ್ತದೆ ರೀ, ನಮ್ಮ ಹೊಲಕ್ಕೂ ಅನುಕೂಲ ಆಗ್ತದೆ ರೀ.
ಅಧಿಕಾರಿ ಹಜಮುದ್ದೀನ್, ಮನ್ರೇಗಾ ಜಾಬ್ ಕಾರ್ಡ್ ಹೊಂದಿದ ಪ್ರತಿಯೊಬ್ಬರಿಗೂ ನೂರು ದಿನ ಕಾರ್ಯನಿರ್ವಹಿಸಲು ಅವಕಾಶ ಕಲ್ಪಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಇದು ಹೆಣ್ಣು ಮತ್ತು ಗಂಡು ಎರಡು ಸಮಪಾತ್ರಗಳಾಗಿರ್ತವೆ. ಇವು ಒಂದು ರೈತ ಮಹಿಳೆ ಈ ಜಮೀನಲ್ಲಿ ಸುಮಾರು ಒಂದು ಹೆಕ್ಟರ್ ಪ್ರದೇಶದಲ್ಲಿ ಪಪಾಯ ಗಿಡವನ್ನು ಈ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ತೆಗೆದುಕೊಂಡಿದ್ದೀವಿ. ಇಲ್ಲಿ ರೈತರು ಉತ್ತಮವಾಗಿ ಕೆಲಸ ಮಾಡಿಕೊಂಡಿದ್ದಾರೆ ಹಾಗೂ ಉದ್ಯೋಗ ಖಾತ್ರಿಯ ಸದ್ಬಳಕೆ ಮಾಡಿಕೊಂಡಿದ್ದಾರೆ.
ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಲವಿಶ್ ವರಡಿಯ, ಮನ್ರೇಗಾ ಯೋಜನೆಯಡಿ ಸಾಮಾಜಿಕ ಕಾರ್ಯಗಳನ್ನು ಕೈಗೆತ್ತಿಕೊಳ್ಳಲಾಗಿದ್ದು, ಬದು ನಿರ್ಮಾಣ, ಕೆರೆಗಳಲ್ಲಿ ಹೂಳೆತ್ತುವುದು ಸೇರಿದಂತೆ ಹಲವು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲಾಗಿದೆ. ಇದರಿಂದ ಸ್ಥಳೀಯರಿಗೂ ಸಹ ಉದ್ಯೋಗಾವಕಾಶ ದೊರೆತಂತಾಗಿದೆ ಎಂದು ತಿಳಿಸಿದರು.
ಮೇನ್ ಉದ್ದೇಶ ಏನು? ನಮ್ಮ ಗ್ರೌಂಡ್ ವಾಟರ್ ರೀಚಾರ್ಜ್ ಆಗಬೇಕು, ನಮ್ಮ ಸಸಿಗಳಿಗೆ ಸಸಿಗಳಿಗೆ ಟ್ರೀಸ್ ಪ್ಲಾಂಟ್ಸ್ಗೆ ನೀರು ಸಿಗಬೇಕು, ಡ್ರಿಂಕಿಂಗ್ ವಾಟರ್ದು ಪ್ರಾಬ್ಲಮ್ ಸಾಲ್ವ್ ಆಗಬೇಕು, ಸಾಯಿಲ್ ಇರೋಷನ್ ಕಡಿಮೆ ಆಗಬೇಕು, ಅಗ್ರಿಕಲ್ಚರ್ ಆ್ಯಕ್ಟಿವಿಟೀಸ್ಗೆ ಸಪೋರ್ಟ್ ಆಗಬೇಕು, ಸಮಗ್ರ ಕೃಷಿ ಪದ್ಧತಿಗೆ ಸಪೋರ್ಟ್ ಆಗುತ್ತೆ.
ಒಟ್ಟಾರೆಯಾಗಿ ಯಾದಗಿರಿ ಜಿಲ್ಲೆಯಲ್ಲಿ ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಯಶಸ್ವಿಯಾಗಿ ಜಾರಿಯಾಗಿದ್ದು, ಕೂಲಿ ಕಾರ್ಮಿಕರಿಗೆ ಅನುಕೂಲವಾಗಿದೆ.